Hi friends, good morning. ಎಲ್ಲರೂ ಹೇಗಿದ್ದೀರಾ? ಇವತ್ತು ಇದ್ರದ್ದು ಸೋರೆಕಾಯ್ದು ಮೊಸರಿನ ಸಾರು ಮಾಡ್ತೀನಿ, ನೋಡ್ಕೊಳ್ಳಿ. ಸೋರೆಕಾಯಿ ಇದು ನೋಡಿ, ಇದು ಒಂದು 400 ಗ್ರಾಮ್ ಇತ್ತು ಸೋರೆಕಾಯಿ. ಇದು ಕೊಂಚ ಕಟ್ ಮಾಡಿ ಸ್ವಲ್ಪ ಒಂದು 1/4 ಸ್ಪೂನು ಉಪ್ಪಾಕಿ ಬೇಯಿಸಿಟ್ಕೊಂಡಿದ್ದೀನಿ. ಇದು ಸೋರೆಕಾಯಿ ಮಾತ್ರ ಬೇಯಿಸಿಟ್ಕೋಬೇಕು. ಹಸಿ ಟೊಮೊಟೊ, ಹಸಿ ಈರುಳ್ಳಿ, ಆಮೇಲೆ ರುಬ್ಲಿಕ್ಕೆ ಹಸಿಮೆಣಸಿನ್ಕಾಯಿ, ಕಡಲೆ, ಇದರಲ್ಲಿ 2 ಸ್ಪೂನ್ ಕಡಲೆ, 2 ಸ್ಪೂನ್ ತೆಂಗಿನ ತುರಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ, ಆಮೇಲೆ ಹಸಿಮೆಣಸಿನ್ಕಾಯಿ ಹಾರು ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಹಾರು, ಬೆಳ್ಳುಳ್ಳಿ ಒಂದು 6 ಪೀಸು, ಇದ್ರಾಗ 1 ಸ್ಪೂನು ಜೀರಿಗೆ, ಇದರಲ್ಲಿ 1 ಸ್ಪೂನು ಜೀರಿಗೆ, ಆಮೇಲೆ ಇದು ಕರಿಬೇವು. ಇದಿಷ್ಟು ರುಬ್ಬೋದು. ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಕಡಲೆ, ಕೊಬ್ಬರಿ, ಕೊತ್ತಂಬರಿ, ಕರಿಬೇವು ಇದಿಷ್ಟು ರುಬ್ಬೋದು. ಹಸಿಮೆಣಸಿನ್ಕಾಯಿ ಹುರಿಬೇಕಿದು, ಫ್ರೈ ಮಾಡಬೇಕು. ಒಂದು ದನಿ ಎಣ್ಣೆ ಹಾಕ್ಬಿಟ್ಟು ಇದು ಫ್ರೈ ಮಾಡ್ಕೋಬೇಕು ಹಸಿಮೆಣಸಿನ್ಕಾಯಿ. ಆಮೇಲೆ ಇದು ಅರ್ಧ ಲೀಟ್ರ್ ಇದು ಮೊಸರು ಅರ್ಧ ಲೀಟ್ರ್ ಇದೆ. ಆಮೇಲೆ ಇದು ಒಗ್ಗರಣೆಗೆ ಇದು ಫಸ್ಟ್ ತಣ್ಣಗಾಗಬೇಕು ಒಗ್ಗರಣೆ, ಹಸಿದಲ್ಲ ಕುದ್ಸಂಗಿಲ್ಲ ಸಾಂಬಾರು. ಇದು ಪಾತ್ರೆಗೆ ಒಗ್ಗರಣೆ ಹಾಕ್ಬಿಟ್ಟು ಎಣ್ಣೆ ಒಂದೇ ಸ್ವಲ್ಪ ಇದು ಏನಂದ್ರೆ ಕರ್ಬೇವು, ಬ್ಯಾಡಗಿ ಮೆಣಸಿನ್ಕಾಯಿ 2-3 ಇದೆ. ಇದು 2-3 ಬ್ಯಾಡಗಿ ಮೆಣಸಿನ್ಕಾಯಿ, ಕರ್ಬೇವು, ಆಮೇಲೆ ಇಲ್ಲಿ ಸಾಸಿವೆ, ಜೀರಿಗೆ, ಇಷ್ಟೇ ಒಗ್ಗರಣೆ ಇದು. ಇದು ಕಾದ ತಕ್ಷಣನೇ ಸ್ವಲ್ಪ ಸಾಸಿವೆ ಹಾಕಬೇಕು, ಆಮೇಲೆ ಜೀರಿಗೆ, ಕರ್ಬೇವು ಒಗ್ಗರಣೆ ಹಾಕ್ಬಿಟ್ಟು ಅದು ತೆಗ್ದು ಆಫ್ ಮಾಡಿಬಿಡ್ಬೇಕು ಬೇಗ. ನೋಡಿ ಮಾಡ್ತಾ ಇದ್ದೀನಿ. ಸಾಸಿವೆ ಹಾಕಿದ್ದೀನಿ, ಜೀರಿಗೆ ಹಾಕಿದ್ದೀನಿ, ಆಮೇಲೆ ಕರ್ಬೇವು, ಬ್ಯಾಡಗಿ ಮೆಣಸಿನ್ಕಾಯಿ ಇಷ್ಟೇ ಹಾಕ್ಬಿಟ್ಟು ಸ್ಟವ್ ಸಿಮ್ ಇಟ್ಕೋಬೇಕು. ಸ್ಟವ್ ಸಿಮ್ ಇಟ್ಟು ಇಷ್ಟೇ ಒಂಚೂರು ಮಾಗಿದ ತಕ್ಷಣ ಆಫ್ ಮಾಡಿಬಿಡ್ಬೇಕಿದು. ಸ್ಟವ್ ಚಟ ಚಟ ಅಂತ ಇದೆ ನೋಡಿ, ಆಫ್ ಮಾಡಿಬಿಡ್ಬೇಕಿದು. ಇದು ತಣ್ಣಗಾಗಬೇಕು, ಸ್ಟವ್ ಆಫ್ ಮಾಡೋಕೆ. ಇಷ್ಟೇ ನೋಡಿ ಒಗ್ಗರಣೆ. ಇದು ತಣ್ಣಗಾಗಬೇಕಲ್ಲ. ಆಮೇಲೆ ಇದು ಬೇಯಿಸಿದ್ದಿರುತ್ತಲ್ಲ, ಇದು ಹಾಕ್ಬಿಟ್ರೆ ಬೇಗ ತಣ್ಣಗಾಗುತ್ತೆ ಒಗ್ಗರಣೆ.
ಇದು ತಣ್ಣಗಾಗಿದೆ, ಈಗ ಹಾಕ್ಬಿಡ್ತೀನಿ. ಒಗ್ಗರಣೆ ಬೇಗ ತಣ್ಣಗಾಗ್ಲಿಕ್ಕೋಸ್ಕರ ಸೋರೆಕಾಯಿ ಹಾಕ್ತಾ ಇದ್ದೀನಿ. ಇದು ಹಸಿ ಈರುಳ್ಳಿ ಒಗ್ಗರಣೆ ತಣ್ಣಗಾಗ್ಲಿಕ್ಕೋಸ್ಕರ ಇದು ಸೋರೆಕಾಯಿ ಬೇಯಿಸಿಟ್ಕೊಂಡಿದ್ನೆಲ್ಲ ಹಾಕಿದ್ದೀನಿ. ಇವಾಗ ಇದನ್ನ ಮಿಕ್ಸಿ ಮಾಡಬೇಕು. ಇದಿಷ್ಟು ಮಿಕ್ಸಿ ಮಾಡಿ ನೋಡಿ, ಇವಾಗ ತಣ್ಣಗಾಗಿದೆ ಇದು ಸೋರೆಕಾಯಿ, ಇದು ತಣ್ಣಗಾಗಿದೆ. ಈಗ ಮೊಸರು ಈ ತರ ಹಿಂಗೆ ಕಡ್ಗೋಲಲ್ಲಿ ಈ ತರ ಮಾಡಿಬಿಟ್ಟು ಹಾಕ್ಬೇಕು. ಮೊಸರು ಸ್ವಲ್ಪ ನೀರು ಹಾಕ್ಬೋದು, ಮಿಕ್ಸಿ ಹಾಕಿ ಮೊಸರಿಗೂ ಸ್ವಲ್ಪ ನೀರು ಹಾಕಬೇಕು. ನಿಮ್ಗೆ ಎಷ್ಟು ಬೇಕಾದರೂ ಅಷ್ಟು ಗಟ್ಟಿ ಮಾಡ್ಕೋಬೇಕು. ಇದು ನೋಡಿ ಮಿಕ್ಸಿ ಮಾಡಿದ್ದೀನಿ, ಅದೆಲ್ಲ ಜೋಡಿಸಿದ್ನೆಲ್ಲ ಅದು ಮಿಕ್ಸಿ ಮಾಡಿದ್ದೀನಿ. ಒಂದು ಚಿಟಿಕೆ ಅರಿಶಿನ ಹಾಕಬೇಕು ಮಿಕ್ಸಿ ಮಾಡುವಾಗ. ಒಂದು ಚಿಟಿಕೆ ಅರಿಶಿನ ಹಾಕಿ ಮಿಕ್ಸಿ ಮಾಡಿದ್ದೀನಿ ನೋಡಿ, ಹಾಕ್ತಾ ಇದ್ದೀನಿ. ಈಗ ನೋಡ್ರಿ ಹಸಿ ಈರುಳ್ಳಿ ಹಾಕ್ತೀನಿ. ಬೇಕು ಅಂದ್ರೆ ಹಸಿ ಈರುಳ್ಳಿ ತಿನ್ಲಿಲ್ದಾರ ಹಾಕೋದ್ ಬೇಡ ಅಂದ್ರೆ ಹಾಕೋದ್ ಬೇಡ, ಇಷ್ಟೇ ಸಾಕಾಗ್ಬಿಡುತ್ತೆ. ಒಂಚೂರು ಉಪ್ಪು ಹಾಕ್ಬಿಟ್ರೆ ಸಾಕಾಗುತ್ತೆ ಇಷ್ಟೇ. ನಾನೀಗ ಹಸಿ ಈರುಳ್ಳಿ ನಮ್ಮ ಕಡೆಗೆ ಹಾಕ್ತೀವಿ. ಹಸಿ ಈರುಳ್ಳಿ, ಹಸಿ ಟೊಮೊಟೊ, ಹಸಿ ಸೌತೆಕಾಯಿನೂ ಹಾಕೋಬಹುದು ಬೇಕು ಅಂದ್ರೆ, ಹಸಿ ಸೌತೆಕಾಯಿನೂ ಹಾಕ್ಬೋದು. ಈಗ ಒಂದು ಅರ್ಧ ಸ್ಪೂನ್ ಉಪ್ಪು ಹಾಕಿರ್ತೀನಿ ರೀ. ನಿಮಗೆ ರುಚಿ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕ ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಹಸಿಮೆಣಸಿಕಾಯಿ ನಾನು 6 ಮೆಣಸಿಕಾಯಿ ಹಾಕಿದ್ದೀನಿ ಇದಕ್ಕೆ. ಇದು ಮುದ್ದಿಗೆ ತುಂಬ ಚೆನ್ನಾಗಿರುತ್ತೆ ಸಾಂಬಾರು ಮುದ್ದಿಗೆ. ನೋಡಿ ಈ ಥರ ಮಾಡಿದ್ದೀನಿ ರೀ ಮುದ್ದಿಗೆ ಹಿಂಗೆ ಸಾಂಬಾರು. ನೋಡಿ ಇವಾಗ ಈ ಥರ ಸಾಂಬಾರು ಗಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ನೋಡಿ. ಈ ಥರ ತರಕಾರಿ ಎಲ್ಲ ಇದ್ದು ಹಿಂಗೆ ಮುದ್ದಿಗೆ ಚೆನ್ನಾಗಿರುತ್ತೆ. ರಾಗಿ ಮುದ್ದೆ, ಜೋಳ ಮುದ್ದೆ ಎರಡೂ ತಿನ್ಬೋದು. ಇದಕ್ಕೆ ಬೇಕು ಅಂದರೆ ಎರಡು ಟೈಪ್ ಮುದ್ದೆ, ಜೋಳದ್ದು ಮಾಡ್ಬೋದು ಮುದ್ದೆ ಚೆನ್ನಾಗಿರುತ್ತೆ, ರಾಗಿದ್ಕೂ ತಿನ್ಬೋದು ಮುದ್ದೆ ಚೆನ್ನಾಗಿದೆ ನೋಡಿ. ಸೋರೆಕಾಯಿ ಇದು ನೆನ್ಪಿಟ್ಕೊಳ್ಳಿ, ಸೋರೆಕಾಯಿ ಸ್ವಲ್ಪ ಬೇಯಿಸಿ ಹಾಕಬೇಕು, ತೋರಿಸಿನಲ್ಲ, ಬೇಯಿಸಿ ನೀರು ವೇಸ್ಟ್ ಮಾಡಿ ಅದು ಬಸ್ಬಿಟ್ಟು ಓಡಷ್ಟೇ ಹಾಕಬೇಕು. ಇದು ಕುದ್ಸಂಗಿಲ್ಲ, ಹಸಿದು. ಆಮೇಲೆ ಊಟ ಆದ್ಮೇಲೆ ಮತ್ತೆ ಫ್ರಿಜ್ಜಲ್ಲಿ ಇಡ್ಬೇಕ್ರಿ, ಉಳಿದ್ರೆ ಹಳಸುತ್ತೆ. ಇದು ಕುದಿಸಿರಲ್ಲ, ಹಸಿದಲ್ಲ. ನೀವು ಊಟ ಆದ್ಮೇಲೆ ಮತ್ತೆ ನೀವು ಫ್ರಿಜ್ಜಲ್ಲಿ ಇಟ್ಕೊಂಡು ಬೇಕು ಅಂದ್ರೆ ಮತ್ತೆ ಬಳಸ್ಕೋಬಹುದು. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.